ನಮ್ಮ ದೇಶದಲ್ಲಿ ಎಂತೆಂಥ ಭಯಾನಕ ಜಾಗಗಳಿವೆ ಅಂತ ಹೇಳಿದ್ರೆ ಅದು ಮೊದಲನೇದಾಗಿ ಬಾಂಗಡ್ ಫೋರ್ಟ್ ಆಗಿರಬಹುದು ಮತ್ತು ಕೋಲ್ದಾರ್ ವಿಲೇಜ್ ಆಗಿರಬಹುದು ಹಾಗೂ ಮುಂಬೈನ ಆರಿ ಕಾಲೋನಿ ಮತ್ತು ಮುಖೇಶ್ ಮಿಲ್ ಆಗಿರ್ಬೋದು, ಅಥವಾ ಇವತ್ತಿನ ಈ ವಿಡಿಯೋದ ಟಾಪಿಕ್ ಗುಜರಾತಿನ ದುಮಾಸ್ ಬೀಚ್ ಆಗಿರ್ಬೋದು. ಲಾಸ್ಟ್ ವಿಡಿಯೋದ ಕಮೆಂಟ್ ಬಾಕ್ಸ್ನಲ್ಲಿ ನನಗೆ ಪ್ರವೀಣ್ ಕುಮಾರ್ ಅಂತ ಒಬ್ಬರು ಕಮೆಂಟ್ ಮಾಡ್ತಾರೆ, ಸರ್ ಗುಜರಾತಿನ ದುಮಾಸ್ ಬೀಚ್ ಬಗ್ಗೆ ವಿಡಿಯೋ ಮಾಡಿ ಹಾಕಿ ಅಂತ. ನಾನು ಸರಿ ಅಂತ ಗುಜರಾತಿನ ದುಮಾಸ್ ಬೀಚ್ ಬಗ್ಗೆ ರಿಸರ್ಚ್ ಮಾಡ್ತಾ ಇರಬೇಕಾದ್ರೆ ನನಗೊಂದು ಶಾಕಿಂಗ್ ಆಗಿರೋ ನ್ಯೂಸ್ ಸಿಕ್ತು ಗುರು. ಅದು ಏನಂತ ಹೇಳಿದ್ರೆ, ಈ ಗುಜರಾತಿನ ದುಮಾಸ್ ಬೀಚ್ ಏನಿದೆ ಇದು ನಮ್ಮ ಇಡೀ ಭಾರತ ದೇಶದ ಟಾಪ್ ಹಾಂಟೆಡ್ ಪ್ಲೇಸಸ್ಗಳಲ್ಲಿ ಎರಡನೇ ಸ್ಥಾನವನ್ನು ಪಡೆದುಕೊಂಡಿದೆ. ಹಾಗೂ ನಮ್ಮ ದೇಶದ ನಂಬರ್ ಒನ್ ಹಾಂಟೆಡ್ ಪ್ಲೇಸ್ ಯಾವುದು ಅಂತ ನೀವು ಅನ್ಕೊಂಡಿದ್ರೆ ಅದು ಬಾಂಗಡ್ ಫೋರ್ಟ್. ಅದ್ರ ಬಗ್ಗೆ ಇನ್ನೂ ವಿಡಿಯೋ ಮಾಡಿಲ್ಲ ನಾನು, ನೆಕ್ಸ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ. ಹಾಗೂ ಈ ಗುಜರಾತಿನ ಈ ದುಮಾಸ್ ಬೀಚ್ ಏನಿದೆ, ಈ ಬೀಚಿನ ಮರಳಿನ ಬಣ್ಣ ಯಾವ ರೀತಿ ಇತ್ತು ಅಂತ ಹೇಳಿದ್ರೆ, ನಾರ್ಮಲ್ ಆಗಿ ನಾವು ಮಂಗಳೂರು ಸೈಡ್ ಹೋದ್ರೆ ಬೀಚಿನ ಮರಳಿನ ಬಣ್ಣ ಯಾವ ರೀತಿ ಕಲರ್ ಇರುತ್ತೆ ಆ ರೀತಿ ಇರಲೇ ಇಲ್ಲ. ಈ ದುಮಾಸ್ ಬೀಚಿನ ಮಣ್ಣಿನ ಬಣ್ಣ ಸಂಪೂರ್ಣವಾಗಿ ಕರಿ ಕಪ್ಪಾಗಿತ್ತು. ಹಾಗಾದ್ರೆ ಈ ಬೀಚಿನ ಮಣ್ಣಿನ ಬಣ್ಣ ಕರಿ ಕಪ್ಪಾಗಲು ಕಾರಣವೇನು ಅಂತ ನೀವು ಅಂದ್ಕೊಂಡಿದ್ರೆ ಈ ವಿಡಿಯೋದ ಎಂಡಲ್ಲಿ ನಿಮಗೆ ಇದರ ಬಗ್ಗೆ ಪೂರ್ತಿ ಮಾಹಿತಿ ಗೊತ್ತಾಗುತ್ತೆ. ಹಾಗಾದ್ರೆ ಈ ಬೀಚ್ ಇಷ್ಟು ಹಾಂಟೆಡ್ ಆಗಿರಲು ಕಾರಣವೇನು ಅಂದ್ರೆ, ಈ ಬೀಚಿನಲ್ಲಿ ರಾತ್ರಿ ಹೊತ್ತಲ್ಲಿ ನಡೆಯುವ ಭಯಾನಕ ಘಟನೆಗಳು ಕೇವಲ ಇಬ್ಬರು ಮೂರು ಜನಗಳ ನಡುವೆ ಮಾತ್ರ ನಡೆದಿರಲ್ಲ, ಬದಲಾಗಿ ಹಲವಾರು ಜನಗಳೊಂದಿಗೆ ನಡೆದಿರುತ್ತೆ. ಈವನ್ ವಿದೇಶದಿಂದ ಈ ಪ್ರದೇಶಕ್ಕೆ ಪರಿಶೀಲನೆ ಮಾಡಲು ಬಂದ ಪ್ಯಾರಾನಾರ್ಮಲ್ ಎಕ್ಸ್ಪರ್ಟ್ಗಳೊಂದಿಗೂ ಕೂಡ ರಾತ್ರಿ ಹೊತ್ತು ಈ ಪ್ರದೇಶದಲ್ಲಿ ಭಯಾನಕ ಅನುಭವಗಳು ಸಂಭವಿಸಿದೆ. ಸೊ ನಮಸ್ತೆ ಫ್ರೆಂಡ್ಸ್, ನಾನು ನಿಮ್ಮ ಪ್ರದೀಪ್, ಮೂರನೇ ಕಣ್ಣಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸೊ ಈ ಬೀಚ್ ಬಗ್ಗೆ ರಿಸರ್ಚ್ ಮಾಡ್ತಾ ಮಾಡ್ತಾ ನನಗೆ ಎರಡು ಸ್ಟೋರಿ ಸಿಕ್ತು. ಈ ಬೀಚ್ನಲ್ಲಿ ನಡೆಯುವ ಭಯಾನಕ ಘಟನೆಗಳು ಕೇವಲ ಒಬ್ಬಿಬ್ಬರ ನಡುವೆ ನಡೆಯದೆ ಹಲವಾರು ಜನರೊಂದಿಗೆ ನಡೆದಿದೆ. ಆ ನಡೆದ ಘಟನೆಗಳ ಲೀಸ್ಟ್ನ ಎರಡು ಸ್ಟೋರಿನ ನಾನು ಇವತ್ತಿನ ಈ ವಿಡಿಯೋದಲ್ಲಿ ಹೇಳೋಕ್ಕೆ ಹೊರಟಿದ್ದೀನಿ. ಸೊ ತಡ ಮಾಡೋದು ಬೇಡ, ನಮ್ಮ ಸ್ಟೋರಿನ ಶುರು ಮಾಡೋಣ. ದುಮಾಸ್ ಬೀಚ್. ಇವತ್ತಿನ ಈ ಸ್ಟೋರಿಯಲ್ಲಿ ಮುಖ್ಯ ಪಾತ್ರಧಾರಿಗಳಾದ ಇಬ್ಬರು ಹುಡುಗರು, ಒಬ್ಬ ಕಾರ್ತಿಕ್, ಇನ್ನೊಬ್ಬ ಮುಖೇಶ್. ಇವರಿಬ್ಬರು ಪರಸ್ಪರ ಸ್ನೇಹಿತರಾಗಿದ್ದರು. ಈ ಮುಖೇಶ್ ಏನಿರ್ತಾನೆ, ಇವನು ಇದೇ ದುಮಾಸ್ ಬೀಚಿನ ಹತ್ರ ಒಂದು ಮನೆಯಲ್ಲಿ ವಾಸವಾಗಿರ್ತಾನೆ. ಆದರೆ ಇವನ ಫ್ರೆಂಡ್ ಕಾರ್ತಿಕ್ ಅಹಮದಾಬಾದಿನವನಾಗಿರುತ್ತಾನೆ. ಇವನು ಅಹಮದಾಬಾದಿನಲ್ಲಿ ವಾಸವಾಗಿರುತ್ತಾನೆ. ಒಂದು ದಿನ ಈ ಕಾರ್ತಿಕ್ ಏನ್ ಮಾಡ್ತಾನೆ, ತನ್ನ ಕೆಲಸಕ್ಕೆ ಬಿಡುವು ಮಾಡಿಕೊಂಡು ತನ್ನ ಗುಜರಾತಿನ ಫ್ರೆಂಡ್ ಆದ ಮುಖೇಶ್ ಮನೆಗೆ ಟ್ರಿಪ್ ಹೋಗೋಕೆ ನಿರ್ಧಾರ ಮಾಡ್ತಾನೆ. ಕಾರ್ತಿಕ್ ತನ್ನ ಫ್ರೆಂಡ್ ಮುಖೇಶ್ಗೆ ಕಾಲ್ ಮಾಡಿ ಹೇಳ್ತಾನೆ, ಹೀಗೆ ಎಲ್ಲೋ ಮಗ, ನಾನು ನಿಮ್ಮೂರಿಗೆ ಟ್ರಿಪ್ ಬರ್ತಿದ್ದೀನೋ ಅಂತ ಮುಖೇಶ್ಗೆ ಕಾರ್ತಿಕ್ ಫೋನ್ ಮಾಡಿ ಹೇಳ್ತಾನೆ. ಸರಿ ಮುಖೇಶ್ ಬಾ ಮಗ, ಹಾಗಾದ್ರೆ ನಿನ್ನ ಪಿಕ್ ಮಾಡೋಕೆ ನಾನು ಬಸ್ ಸ್ಟ್ಯಾಂಡಿಗೆ ಬರ್ತೀನಿ ಅಂತ ಹೇಳ್ತಾನೆ. ಮರುದಿನ ಕಾರ್ತಿಕ್ ಬಸ್ಸಲ್ಲಿ ಮುಖೇಶ್ ಮನೆಗೆ ಹೊರಡುತ್ತಾನೆ. ಈ ಕಾರ್ತಿಕ್ ಮುಖೇಶ್ನ ಊರಿನ ಬಸ್ ಸ್ಟ್ಯಾಂಡಿಗೆ ತಲುಪುವಷ್ಟರಲ್ಲಿ ಅದಾಗಲೇ ರಾತ್ರಿ ಎಂಟು ಗಂಟೆ ಆಗಿತ್ತು. ಕಾರ್ತಿಕ್ ರಾತ್ರಿ ಎಂಟು ಗಂಟೆ ಆಗುವಷ್ಟರಲ್ಲಿ ಮುಖೇಶ್ನ ಊರಿನ ಬಸ್ ಸ್ಟ್ಯಾಂಡಿಗೆ ಬಂದು ತಲುಪುತ್ತಾನೆ. ಇಲ್ಲಿ ಮುಖೇಶ್ ಕಾರ್ತಿಕ್ನ ಪಿಕ್ ಮಾಡೋಕೆ ಅಂತ ಬಸ್ ಸ್ಟ್ಯಾಂಡಿಗೆ ಬಂದಿರ್ತಾನೆ. ನಂತರ ಕಾರ್ತಿಕ್ ಬಂದು ರೀಚ್ ಆದ್ಮೇಲೆ ಇಬ್ಬರು ಸೇರಿಕೊಂಡು ಹಾಗೆ ಮಾತನಾಡುತ್ತಾ ರೋಡಲ್ಲಿ ನಡ್ಕೊಂಡು ಬರ್ತಾ ಇರ್ತಾರೆ. ಆಗ ಕಾರ್ತಿಕ್ ಮುಖೇಶ್ಗೆ ಹೇಳುತ್ತಾನೆ, ಮಗ ನಿಮ್ಮ ಊರಿನ ದುಮಾಸ್ ಬೀಚ್ ಬಗ್ಗೆ ತುಂಬಾ ವಿಷಯನ ಕೇಳ್ಪಟ್ಟೆ, ಬಾರು ಮಗ ಈ ದುಮಾಸ್ ಬೀಚ್ಗೆ ಹೋಗಿ ಬರೋಣ ಅಂತ ಕಾರ್ತಿಕ್ ಮುಖೇಶ್ಗೆ ಹೇಳ್ತಾನೆ. ಆಗ ಮುಖೇಶ್ ಹೇಳ್ತಾನೆ, ಲೋ ಏನು ಹೇಳ್ತಿದ್ಯಾ ಇಷ್ಟೊತ್ಗ, ಬೇಡಪ್ಪ, ಈ ರಾತ್ರಿ ಹೊತ್ತು ಆ ಜಾಗ ಸರಿ ಇಲ್ಲ, ಅಲ್ಲಿಗೆ ಯಾರಾದರೂ ಈ ರಾತ್ರಿ ಹೋಗೋಕೆ ಟ್ರೈ ಮಾಡಿದ್ರೆ ವಾಪಸ್ ಬರೋದೇ ಡೌಟು. ನಮ್ಮೂರಿನ ಜನರು ಕೂಡ ರಾತ್ರಿ ಹೊತ್ತು ಅಲ್ಲಿಗೆ ಹೋಗೋಕೆ ತುಂಬಾ ಹೆದರ್ತಾರೆ. ಮಗ, ಆ ಬೀಚ್ ಏನಿದೆ ಅದು ಒಂದಾನೊಂದು ಕಾಲದಲ್ಲಿ ಸ್ಮಶಾನವಾಗಿತ್ತು ಕಣೋ. ಆ ಬೀಚ್ ನಲ್ಲಿ ರಾತ್ರಿ ಹೊತ್ತಲ್ಲಿ ಹೋದ ಜನಗಳೊಂದಿಗೆ ವಿಚಿತ್ರ ವಿಚಿತ್ರ ಘಟನೆಗಳು ಆಗುತ್ತೆ. ಸೊ ಆ ಬೀಚ್ನಲ್ಲಿ ಒಂದಾನೊಂದು ಕಾಲದಲ್ಲಿ ಜನಗಳನ್ನು ಕೊಂದು ತಂದು ಹೂತಾಕಲಾಗಿತ್ತು. ಸೊ ಅವರ ಆತ್ಮಗಳಿಗೆ ಮುಕ್ತಿ ಸಿಗದೆ ಈಗಲೂ ಕೂಡ ಆ ಬೀಚ್ನಲ್ಲಿ ಅಲೆದಾಡುತ್ತಿದ್ದಾರೆ ಅಂತ ಜನರು ಮಾತಾಡ್ಕೊಳ್ತಿದ್ದಾರೆ ಮಗ. ಸೊ ಆ ಜಾಗ ಸರಿಯಿಲ್ಲ, ಈ ರಾತ್ರಿ ಅಲ್ಲಿ ಹೋಗೋದ್ ಬೇಡ ಕಣೋ ಅಂತ ಮುಖೇಶ್ ಕಾರ್ತಿಕ್ಗೆ ಹೇಳ್ತಾನೆ. ಆದ್ರೆ ಕಾರ್ತಿಕ್ ಮುಖೇಶ್ಗೆ ಹೇಳ್ತಾನೆ, ಲೋ ನೀನೇನೋ ಒಳ್ಳೆ ಹಳೆ ಕಾಲದವನ್ ತರ ಆಡ್ತಿದ್ಯಾ, ದೆವ್ವ ಭೂತನೆಲ್ಲ ನಂಬ್ಕೊಂಡು. ನಾನು ನಿಮ್ ಮನೆಗೆ ಬರೋಕೆ ಕಾರಣನೇ ಈ ಜಾಗದ ಬಗ್ಗೆ ಜನರು ಹೇಳುತ್ತಿದ್ದ ಮಾತನ್ನು ಕೇಳಿ. ನೀನ್ ಬರೋದಾದ್ರೆ ಬಾರೋ, ಇಲ್ಲ ಅಂತ ಹೇಳಿದ್ರೆ ನಾನು ಒಬ್ನೇ ಹೋಗಿ ಬರ್ತೀನಿ ಅಂತ ಕಾರ್ತಿಕ್ ಮುಖೇಶ್ಗೆ ಹೇಳ್ತಾನೆ. ಆದ್ರೆ ಇಲ್ಲಿ ಮುಖೇಶ್ ಕಾರ್ತಿಕ್ಗೆ ಎಷ್ಟೊತ್ತಿಗೆ ಅಲ್ಲಿಗೆ ಹೋಗೋದು ಸರಿಯಲ್ಲ ಅಂತ ಹೇಳಿದ್ರು ಕೂಡ ಕಾರ್ತಿಕ್ ಅವನ ಮಾತನ್ನ ಕೇಳಲ್ಲ. ಸರಿ, ಆಮೇಲೆ ಮುಖೇಶ್ ಕಾರ್ತಿಕ್ಗೆ ಹೇಳ್ತಾನೆ, ಸರಿಪಾ ನೀನು ಹೋಗಿ ಆ ಬೀಚ್ ನ ನೋಡ್ಕೊಂಡು ಬೇಗ ಮನೆಗೆ ಬಾ, ನಾನು ಈಗ ಮನೆಗೆ ಹೋಗಿ ನಿನಗೆ ಬೇಕಾದ ಅಡುಗೆಯ ವ್ಯವಸ್ಥೆಯನ್ನು ಮಾಡಿಕೊಳ್ಳುತ್ತೇನೆ ಅಂತ ಮುಖೇಶ್ ತನ್ನ ಮನೆಗೆ ಬರುತ್ತಾನೆ. ಆದ್ರೆ ಈ ಕಾರ್ತಿಕ್ ಏನಿರ್ತಾನೆ, ಮುಖೇಶ್ ಎಷ್ಟು ಹೇಳಿದ್ರು ಅವನ ಮಾತನ್ನು ಕೇಳದೆ ಈ ಬೀಚ್ ಒಳಗೆ ಆ ರಾತ್ರಿ ಹೋಗುತ್ತಾನೆ. ಆಮೇಲೆ ಕೆಲ ಸಮಯದ ನಂತರ ಅದಾಗಲೇ ಟೈಮ್ ರಾತ್ರಿ ಸರಿಸುಮಾರು ಹನ್ನೆರಡೂವರೆ ಆಗಿತ್ತು. ಇಲ್ಲಿ ಮನೆಗೆ ಬಂದ ಮುಖೇಶ್ಗೆ ಟೆನ್ಷನ್ ಶುರು ಆಗಿರುತ್ತೆ. ಯಾಕೆಂದ್ರೆ ಅವನ ಫ್ರೆಂಡ್ ಕಾರ್ತಿಕ್ ಮನೆಗೆ ಇನ್ನೂ ಬಂದಿರಲ್ಲ. ಅಯ್ಯೋ ಕಾರ್ತಿಕ್ಗೆ ಏನಾಗಿರ್ಬೋದಪ್ಪ, ನನ್ನ ನಂಬಿ ನಮ್ಮೂರಿಗೆ ಬಂದವನ್ನ ಒಬ್ನೇ ಹೋಗೋಕೆ ಬಿಡಬಾರ್ದಿತ್ತು, ಅವನಿಗೆ ಏನಾದರೂ ಹೆಚ್ಚು ಕಮ್ಮಿ ಆದ್ರೆ ನಾಳೆ ದಿನ ನನ್ನ ಮೇಲೆ ಬರುತ್ತೆ ಅಂತ ಟೆನ್ಷನ್ ಅಲ್ಲಿ ಮುಖೇಶ್ ಇರಬೇಕಾದರೆ ಇವನ ಮನೆಯ ಬಾಗಿಲನ್ನು ಯಾರೋ ಡಬ್ ಡಬ್ ಅಂತ ಜೋರಾಗಿ ತಟ್ಟುತ್ತಾರೆ. ಯಾರು ಅಂತ ನೋಡಕ್ಕೆ ಹೊರಟ ಮುಖೇಶ್ ಬಾಗಿಲು ತೆಗೆದಾಗ ಮುಖೇಶ್ಗೆ ಸಮಾಧಾನ ಆಗುತ್ತೆ. ಯಾಕೆಂದ್ರೆ ಇವನ ಫ್ರೆಂಡ್ ಕಾರ್ತಿಕ್ ಏನಿರ್ತಾನೆ, ಇವನು ಮನೆಗೆ ಬಂದಿರ್ತಾನೆ. ಆದ್ರೆ ಕಾರ್ತಿಕ್ ನೋಡೋಕೆ ತುಂಬಾ ಸುಸ್ತಾಗಿರ್ತಾನೆ. ಅವನನ್ನು ಆ ರೀತಿ ಕಂಡ ಮುಖೇಶ್ ಬಾರೋ ಫಸ್ಟ್ ಊಟ ಮಾಡ್ಕೋ ಅಂತ ಹೇಳ್ತಾನೆ. ಆದ್ರೆ ಈ ಕಾರ್ತಿಕ್ ಸರಿಯಾಗಿ ಅವನ ಹತ್ರ ಮಾತೇ ಆಡಲ್ಲ. ಇಲ್ಲಿ ಮುಖೇಶ್ ಯೋಚನೆ ಮಾಡ್ತಾನೆ, ಪಾಪ ಕಾರ್ತಿಕ್ ಸುಸ್ತಾಗಿದ್ದಾನೇನೋ ಅಂತ ಬೆಡ್ರೂಮ್ಗೆ ಅವನನ್ನು ಕರ್ಕೊಂಡೋಗಿ ಮಲಗಿಸ್ತಾನೆ. ನಂತರ ಮುಖೇಶ್ ಮನೆಯಲ್ಲಿ ಒಂದು ಹ್ಯಾಮ್ಸ್ಟರ್ ನ ಸಾಕೊಂಡಿರ್ತಾನೆ. ಇದು ಒಂದು ಮಲ ಹಾಗೂ ಇಲಿಯ ಜಾತಿಗೆ ಸೇರಿದ ಒಂದು ಪ್ರಾಣಿ. ಇದಕ್ಕೆ ಊಟವನ್ನೆಲ್ಲ ಹಾಕಿಕೊಟ್ಟ ಮುಖೇಶ್ ನಂತರ ಕಾರ್ತಿಕ್ನ ಹತ್ತಿರ ಬೆಡ್ ಅಲ್ಲಿ ಬಂದು ಮಲ್ಕೊಳ್ತಾನೆ. ಆದ್ರೆ ಸ್ವಲ್ಪ ಹೊತ್ತಿನ ನಂತರ ಮುಖೇಶ್ಗೆ ಪಕ್ಕದಲ್ಲಿ ಒಂಥರ ವಿಚಿತ್ರ ಸೌಂಡ್ ಕೇಳಿಸುತ್ತೆ. ಇದರಿಂದ ಮುಖೇಶ್ ಲೈಟ್ ಆನ್ ಮಾಡಿ ನೋಡಿದ್ರೆ ಆ ವಿಚಿತ್ರ ಸೌಂಡ್ ಅನ್ನು ಈ ಕಾರ್ತಿಕ್ ಮಾಡ್ತಿರ್ತಾನೆ. ಆಗ ಮುಖೇಶ್ ಕಾರ್ತಿಕ್ ಕೇಳ್ತಾನೆ, ಲೋ ಏನಾಯ್ತು, ಹುಷಾರಿಲ್ವೇನೋ, ತಡಿ ನೀರ್ ತಗೋಬರ್ತೀನಿ ಅಂತ ಅಡಿಗೆ ರೂಮ್ಗೆ ನೀರ್ ತರೋಕೆ ಅಂತ ಬರ್ತಾನೆ. ಇಲ್ಲಿ ಮುಖೇಶ್ ಅಡಿಗೆ ರೂಮ್ಗೆ ಬಂದು ನೀರ್ ತರೋಷ್ಟರಲ್ಲಿ ಯಾರೋ ಜೋರಾಗಿ ನಗಾಡೋ ಶಬ್ದ ಮುಖೇಶ್ಗೆ ಕೇಳಿಸುತ್ತೆ. ಮುಖೇಶ್ ಯಾರು ಅಂತ ರೂಮ್ ಕಡೆ ಬಂದು ನೋಡಿದ್ರೆ ಇಲ್ಲಿ ಆ ಕಾರ್ತಿಕ್ ಹುಚ್ಚಂತರ ಜೋರ್ ಜೋರಾಗಿ ನಗಾಡ್ತಿರ್ತಾನೆ. ಆದ್ರೆ ಮುಖೇಶ್ಗೆ ಅವ್ನು ಈ ತರ ಮಾಡೋದ್ನ ನೋಡಿ ಒಂಥರ ಅನ್ಸುತ್ತೆ. ಆಮೇಲೆ ಮುಖೇಶ್ ಕಾರ್ತಿಕ್ಗೆ ಹೇಳ್ತಾನೆ, ಲೋ ಸುಮ್ನಿರು, ಪಕ್ಕದ ರೂಮಲ್ಲಿ ಅಪ್ಪ ಅಮ್ಮ ಮಲ್ಕೊಂಡಿದ್ದಾರೆ, ಅವ್ರು ಕೇಳಿಸ್ಕೊಂಡ್ರೆ ಏನಾದ್ರೂ ಆಗುತ್ತೋ, ತು ಏನಪ್ಪ ಫ್ರೆಂಡ್ ಅಂತ ನಿನ್ನ ನಮ್ಮ ಮನೆಗೆ ಕರ್ಕೊಂಬಂದ್ರೆ ಹಿಂಗೇನ ಮಾಡೋದು ಅಂತ ಮುಖೇಶ್ ಕಾರ್ತಿಕ್ ಹೇಳ್ತಾನೆ. ನಂತರ ಕಾರ್ತಿಕ್ ಜೋರಾಗಿ ಈ ಕಡೆ ತಿರುಗಿ ಮುಖೇಶ್ನ ನೋಡ್ತಾನೆ. ಆಗ ಕಾರ್ತಿಕ್ನ ಮುಖ ನೋಡಿದ ಮುಖೇಶ್ಗೆ ತುಂಬಾ ಶಾಕ್ ಹಾಗೂ ಭಯ ಆಗುತ್ತೆ. ಯಾಕೆಂದ್ರೆ ಈ ಕಾರ್ತಿಕ್ನ ಬಾಯಿ ಫುಲ್ಲು ರಕ್ತ ತುಂಬಿ ಹರಿಯುತ್ತಿರುತ್ತೆ. ಇದನ್ನೆಲ್ಲ ನೋಡಿದ ಮುಖೇಶ್ ಭಯದಿಂದ ಕಾರ್ತಿಕ್ನ ಹತ್ರ ಬಂದು ಏನಾಯ್ತು ಅಂತ ನೋಡೋ ಅಷ್ಟರಲ್ಲಿ ಅಲ್ಲಿ ಅವನಿಗೆ ಮತ್ತೆ ಶಾಕಿಂಗ್ ಆಗುತ್ತೆ. ಯಾಕೆಂದ್ರೆ ಕಾರ್ತಿಕ್ ತನ್ನ ಬಲಗೈನ ಮುಷ್ಟಿಯಲ್ಲಿ ಒಂದು ತಲೆ ಇಲ್ಲದ ರಕ್ತಭರಿತ ಪ್ರಾಣಿಯನ್ನು ಗಟ್ಟಿಯಾಗಿ ಹಿಡ್ಕೊಂಡಿರ್ತಾನೆ. ಇದು ಬೇರೆ ಯಾವ ಪ್ರಾಣಿ ಆಗಿರೋದಿಲ್ಲ, ಅದು ಮುಖೇಶ್ ತನ್ನ ಮನೆಯಲ್ಲಿ ಸಾಕಿಕೊಂಡಿದ್ದ ಆ ಹ್ಯಾಮ್ಸ್ಟರ್ ಆಗಿತ್ತು. ಅದರ ತಲೆಯನ್ನ ಕಾರ್ತಿಕ್ ತನ್ನ ಬಾಯಿನಿಂದ ಕಚ್ಚಿ ತಿಂದಾಕಿರ್ತಾನೆ. ಇದನ್ನೆಲ್ಲ ನೋಡಿದ ಮುಖೇಶ್ಗೆ ಒಂಥರ ಆಶ್ಚರ್ಯ ಆಗುತ್ತೆ. ತೂ ಏನೋ ಮಾಡ್ತಿದ್ಯಾ, ಯಾಕಿಂಗ್ ಆಡ್ತಿದೀಯೋ ಅಂತ ಮುಖೇಶ್ ಕಾರ್ತಿಕ್ ಕೇಳ್ತಾನೆ. ತೂ ಈ ವಿಷಯ ಏನಾದ್ರೂ ಪಕ್ಕದ ರೂಮಿನಲ್ಲಿ ಮಲಗಿದ ಅಪ್ಪ ಅಮ್ಮನಿಗೆ ಗೊತ್ತಾದ್ರೆ ಅವರು ನಾವೇನೋ ಕುಡಿದು ಬಂದು ಹುಚ್ಚಾಟ ಆಡ್ತಿದೀವಿ ಅಂತ ಅನ್ಕೊಳ್ತಾರೆ ಕಣೋ, ಪ್ಲೀಸ್ ಕಣೋ ಮಲ್ಕೊಳ್ಳೋ ಅಂತ ಅವನ ಸಮಾಧಾನ ಮಾಡಿ ಮುಖೇಶ್ ಕಾರ್ತಿಕ್ನ ಮಲಗಿಸ್ತಾನೆ. ನಂತರ ಮರುದಿನ ಮಧ್ಯಾಹ್ನ ಒಂದು ಗಂಟೆಗೆ ಕಾರ್ತಿಕ್ಗೆ ಎಚ್ಚರ ಆಗುತ್ತೆ. ಆದ್ರೆ ಈ ಮುಖೇಶ್ ಮನೆಯಲ್ಲಿ ವಾತಾವರಣ ಸರಿ ಇರಲ್ಲ. ಈ ವಿಷಯ ಎಲ್ಲ ಅವ್ರ ಅಪ್ಪ ಅಮ್ಮನಿಗೆ ಗೊತ್ತಾಗಿರುತ್ತೆ. ಹಾಗೂ ಆ ಮನೆಯಲ್ಲಿರುವ ಎಲ್ಲರೂ ಕಾರ್ತಿಕ್ ಮೇಲೆ ಕೋಪ ಮಾಡ್ಕೊಂಡಿರ್ತಾರೆ. ಕಾರ್ತಿಕ್ಗೆ ಒಂಥರ ಅನ್ಸುತ್ತೆ. ನಂತರ ಆ ಮನೆಯವರು ಹಾಗೂ ಅವನ ಫ್ರೆಂಡ್ ಮುಖೇಶ್ ಕಾರ್ತಿಕ್ಗೆ ಹೇಳ್ತಾರೆ, ಲೋ ಕಾರ್ತಿಕ್, ಯಾಕೋ ರಾತ್ರಿ ಆತರ ಮಾಡ್ದೆ ಹೇಳು ಅಂತ. ಆದ್ರೆ ಕಾರ್ತಿಕ್ಗೆ ತಾನು ರಾತ್ರಿ ಏನು ಮಾಡ್ದೆ ಅನ್ನೋದೇ ಗೊತ್ತಿರಲ್ಲ. ಇಲ್ಲಿ ಕಾರ್ತಿಕ್ಗೆ ಫುಲ್ ಕನ್ಫ್ಯೂಸ್ ಆಗ್ತಾ ಇರುತ್ತೆ, ನಾನು ಏನ್ ಮಾಡ್ದನಪ್ಪ ರಾತ್ರಿ ಅಂತ. ನಂತರ ಕಾರ್ತಿಕ್ ಅವ್ರಿಗೆ ಏನು ಉತ್ತರನೇ ಕೊಡಲ್ಲ. ನಂತರ ಮುಖೇಶ್ ಮತ್ತೆ ಅವನ ಮನೆಯವರು ಕಾರ್ತಿಕ್ ಕೇಳ್ತಾರೆ, ಅಪ್ಪ ಕಾರ್ತಿಕ್, ನೀನ್ ಬೇಗ ನಿಮ್ ಮನೆಗೆ ಹೊರಡಪ್ಪ, ಇನ್ನೇನ್ ಸಾಯಂಕಾಲ ಆಗ್ಬಿಡುತ್ತೆ, ನಮ್ಗೆ ಕಷ್ಟ ಆಗುತ್ತೆ ಅಂತ. ಇದರಿಂದ ಕಾರ್ತಿಕ್ ರೆಡಿಯಾಗಿ ತನ್ನ ಬ್ಯಾಗ್ ನ ತಗೊಂಡು ಮನೆಗೆ ಹೊರಡ್ತಾನೆ. ಹೀಗೆ ಕಾರ್ತಿಕ್ ತನ್ನ ಬ್ಯಾಗ್ ತಗೊಂಡು ರೋಡಲ್ಲಿ ನಡ್ಕೊಂಡು ಬರ್ತಾ ಇರ್ಬೇಕಾದ್ರೆ ಹಿಂದೆಯಿಂದ ಮುಖೇಶ್ ಓಡ್ ಬರ್ತಾನೆ. ಯಾಕೆಂದ್ರೆ ಕಾರ್ತಿಕ್ ತನ್ನ ಫ್ರೆಂಡ್ ಅಲ್ವಾ. ಮುಖೇಶ್ ಮನ್ಸಿಗೆ ಸ್ವಲ್ಪ ಬೇಜಾರಾಗಿ ಓಡ್ ಬರ್ತಾನೆ. ಹೀಗೆ ಓಡಿ ಬಂದ ಮುಖೇಶ್ ಕಾರ್ತಿಕ್ಗೆ ಒಂದ್ ಮಾತ್ನ ಕೇಳ್ತಾನೆ, ಲೋ ಕಾರ್ತಿಕ್, ನಿನ್ನೆ ರಾತ್ರಿ ನಿನ್ಗೆ ಏನಾಯ್ತು ಅಂತ ನಿಜ ಹೇಳು. ನಿನ್ನೆ ರಾತ್ರಿ ನಿನ್ನ ನೋಡಿ ನನ್ಗೆ ನನ್ ಫ್ರೆಂಡ್ ಕಾರ್ತಿಕ ನೀನು ಅನ್ಸ್ಬಿಡ್ತು ಕಣೋ. ನೀನೊಂಥರ ನನಗೆ ನನ್ನ ಫ್ರೆಂಡ್ ಕಾರ್ತಿಕ್ ತರಾನೇ ಅನಿಸ್ತಿರಲಿಲ್ಲ. ನಿನ್ನೆ ರಾತ್ರಿ ನೀನು ಆ ಬೀಚಿಗೆ ಹೋದ ಮೇಲೆ ಏನಾಯ್ತು ನಿಜ ಹೇಳು ಅಂತ ಮುಖೇಶ್ ಕಾರ್ತಿಕ್ನ ಕೇಳ್ತಾನೆ. ಹಾಗೆ ಕಾರ್ತಿಕ್ ಮುಖೇಶ್ ಕೇಳ್ತಾನೆ, ಏನು ಆಗಿಲ್ಲ ಕಣೋಲು, ರಾತ್ರಿ ನೀನು ಮನೆಗೆ ಹೋದ್ಮೇಲೆ ನಾನು ಆ ಬೀಚ್ ಒಳಗೆ ಹೋದೆ, ಬೀಚಲ್ಲಿ ಯಾರೂ ಇರ್ಲಿಲ್ಲ ಕಣೋ, ಬೀಚ್ ವಾತಾವರಣ ತುಂಬಾ ಚೆನ್ನಾಗಿತ್ತು, ಒಳ್ಳೆ ಗಾಳಿನೂ ಬೀಸ್ತಿತ್ತು ಕಣೋ, ಒಂಥರ ಫೀಲ್ ಚೆನ್ನಾಗಿತ್ತು. ಅದಕ್ಕೆ ಅಲ್ಲೇ ಹೋಗಿ ಸ್ವಲ್ಪ ಹೊತ್ತು ಕೂತ್ಕೊಂಡು ನಂತರ ಸ್ವಲ್ಪ ಹೊತ್ತು ಕೂತು ವಾಪಸ್ ಬರ್ತಿರ್ಬೇಕಾದ್ರೆ ನನಗೆ ಆ ಬೀಚಲ್ಲಿ ಒಂದು ಅಜ್ಜಿ ಸಿಕ್ಕಿದ್ರು ಕಣೋ. ಆದ್ರೆ ಮುಖೇಶ್ ಶಾಕಿಂಗ್ ನಿಂದ ಅಜ್ಜಿನಾ ಅಂತ ಕೇಳ್ತಾನೆ. ಆಮೇಲೆ ಕಾರ್ತಿಕ್ ಕೇಳ್ತಾನೆ, ಹೂ ಕಣೋ ಅಜ್ಜಿ. ಆಮೇಲೆ ಆ ಅಜ್ಜಿ ಹೇಳಿದ್ರು, ಅಪ್ಪ ನನಗೆ ಸರಿಯಾಗಿ ಕಣ್ಣು ಕಾಣಿಸಲ್ಲ, ನನಗೆ ಸ್ವಲ್ಪ ಲೈಟ್ ತೋರಿಸಿ ನನ್ನ ನಮ್ಮ ಮನೆಯವರೆಗೂ ಬಿಟ್ಬಿಡಪ್ಪ, ನಮ್ಮ ಮನೆ ಇಲ್ಲೇ ಹತ್ರದಲ್ಲಿ ಇರೋದು ಅಂತ ಹೇಳಿದ್ರು. ನಾನು ಆ ಅಜ್ಜಿನ ಕರ್ಕೊಂಡು ಹೋಗಿ ಅವ್ರ ಮನೆ ಹತ್ರ ಬಿಟ್ಟು ನಂತರ ನಿಮ್ ಮನೆಗೆ ಬಂದೆ ಅಂತಾನೆ. ಆದ್ರೆ ನಂತರ ಇಲ್ಲಿ ಮುಖೇಶ್ ಹೇಳ್ತಾನೆ, ಅಲೋ ರಾತ್ರಿ ಹೊತ್ತಲ್ಲಿ ನಮ್ಮೂರವರು ಆ ಬೀಚ್ಗೆ ಹೋಗೋಕೆ ಎದುರ್ತಾರೆ ಅಂತದ್ರಲ್ಲಿ ಆ ಅಜ್ಜಿ ಅಲ್ಲೇನೋ ಮಾಡ್ತಿದ್ಲು, ಅದು ಯಾವ ಅಜ್ಜಿ ಹಾಗೂ ಅವರ ಮನೆ ಎಲ್ಲಿದೆ ತೋರ್ಸು ಬಾ ಅಂತ ಮುಖೇಶ್ ಕಾರ್ತಿಕ್ನ ಕರ್ಕೊಂಡು ಹೋಗ್ತಾನೆ. ನಂತರ ಅದಾಗಲೇ ರಾತ್ರಿ ಸರಿಸುಮಾರು ಏಳು ಗಂಟೆ ಆಗಿರುತ್ತೆ. ಕಾರ್ತಿಕ್ ಮುಖೇಶ್ನ ಆ ಮನೆ ಹತ್ರ ಕರ್ಕೊಂಡ್ ಬರ್ತಾನೆ. ಆದರೆ ಅದು ಒಂದು ಮನೆ ಆಗಿರಲಿಲ್ಲ, ಅದು ಒಂದು ಬಾಗಿಲು ಕೂಡ ಇಲ್ಲದ ಒಂದು ಗುಡಿಸಲಾಗಿತ್ತು. ನಂತರ ಇವರಿಬ್ಬರು ಗುಡಿಸಲಿನ ಒಳಗಡೆ ಬಂದು ನೋಡ್ತಾರೆ. ಆದರೆ ಆ ಗುಡಿಸಲಿನ ಒಳಗಡೆ ಯಾರು ಕೂಡ ಇರುವುದಿಲ್ಲ.
ಹಾಗೂ ಗುಡಿಸಲಿನ ಒಳಗಡೆ ಎಲ್ಲವೂ ಕೂಡ ಚಲ್ಲಾಪಿಲ್ಲೆಯಾಗಿ ಬಿದ್ದಿರುತ್ತೆ. ಲೋ ಕಾರ್ತಿಕ್, ಇಲ್ಲಿ ಯಾರು ಇಲ್ವಲ್ಲೋ ಅಂತ ಮುಖೇಶ್ ಕಾರ್ತಿಕ್ಗೆ ಹೇಳ್ತಾನೆ. ಆದ್ರೆ ಕಾರ್ತಿಕ್ ಮುಖೇಶ್ಗೆ ಹೇಳ್ತಾನೆ, ಇರೋ ಮುಖೇಶ್, ಹನ್ನೆರಡು ಗಂಟೆ ಆಸುಪಾಸಿಗೆ ಆ ಅಜ್ಜಿ ಇಲ್ಲಿಗೆ ಬರ್ತಾಳೆ, ಸೊ ಪ್ಲೀಸ್ ಕಾಯೋಣ ಇರೋ ಅಂತ ಹೇಳ್ತಾನೆ. ಸರಿ ಅಂತ ಕಾರ್ತಿಕ್ ಮತ್ತು ಮುಖೇಶ್ ಆ ಬೀಚ್ ನಲ್ಲಿ ರಾತ್ರಿ ಆ ಅಜ್ಜಿನ ಕಾಯ್ಕೊಂಡು ಕೂತ್ಕೊಂಡಿರ್ತಾರೆ. ಅದಾಗಲೇ ಸರಿಸುಮಾರು ಹನ್ನೆರಡುವರೆ ಗಂಟೆ ಆದರೂ ಕೂಡ ಆ ಅಜ್ಜಿ ಅಲ್ಲಿಗೆ ಬಂದಿರಲ್ಲ. ನಂತರ ಕಾದು ಕಾದು ಸುಸ್ತಾದ ಮುಖೇಶ್ಗೆ ವಾಶ್ರೂಮ್ಗೆ ಹೋಗ್ಬೇಕು ಅನ್ಸುತ್ತೆ. ಆಮೇಲೆ ಮುಖೇಶ್ ಕಾರ್ತಿಕ್ ಹೇಳ್ತಾನೆ, ಲೋ ಕಾರ್ತಿಕ್, ನೀನ್ ಇಲ್ಲೇ ಕೂತಿರೋ, ನಾನು ಈ ಗುಡಿಸಲಿನ ಹಿಂದೆ ಹೋಗಿ ಒಯ್ಕೊಂಡ್ ಬರ್ತೀನಿ ಅಂತ ಮುಖೇಶ್ ಆ ಗುಡಿಸಲಿನ ಹಿಂದೆ ಹೋಗ್ತಾನೆ. ನಂತರ ಇಲ್ಲಿ ಗುಡಿಸಲಿನ ಹಿಂದೆ ಬಂದ ಮುಖೇಶ್ಗೆ ತುಂಬಾನೇ ಶಾಕ್ ಆಗುತ್ತೆ. ಯಾಕೆಂದ್ರೆ ಆ ಗುಡಿಸಲಿನ ಹಿಂದೆ ಒಬ್ಬ ವ್ಯಕ್ತಿ ಕೆಳಮುಖವಾಗಿ ಬಿದ್ದಿರ್ತಾನೆ. ನಂತರ ಮುಖೇಶ್ ಯಾರಪ್ಪ ಈ ವ್ಯಕ್ತಿ ಅಂತ ನೋಡಲು ಅವನ ಹತ್ತಿರ ಭಯದಿಂದ ಹೋಗಿ ಆ ಬಿದ್ದ ವ್ಯಕ್ತಿನ ತಿರುಗಿಸ್ತಾನೆ. ನಂತರ ಆ ಬಿದ್ದ ವ್ಯಕ್ತಿನ ತಿರುಗಿಸಿ ಅವನ ಮುಖನ ನೋಡಿದ ಮುಖೇಶ್ಗೆ ತುಂಬಾನೇ ಶಾಕ್ ಆಗುತ್ತೆ. ಯಾಕೆಂದ್ರೆ ಅಲ್ಲಿ ಬಿದ್ದಿದ್ದ ವ್ಯಕ್ತಿ ಬೇರೆ ಯಾರೂ ಆಗಿರಲ್ಲ, ಅವನು ತನ್ನ ಸ್ನೇಹಿತ ಕಾರ್ತಿಕ್ಕೇ ಆಗಿರ್ತಾನೆ. ಹಾಗಾದರೆ ಇಷ್ಟೊತ್ತು ನನ್ನ ಜೊತೆ ಇದ್ದವರು ಯಾರು, ನಿನ್ನೆ ರಾತ್ರಿ ನನ್ನ ಮನೆಗೆ ಬಂದವರು ಯಾರು, ನನ್ನ ಜೊತೆ ನನ್ನ ಬೆಡ್ರೂಮ್ ಅಲ್ಲಿ ಮಲಗಿದವರು ಯಾರು ಅಂತೆಲ್ಲ ಯೋಚನೆ ಮಾಡಿದ ಮುಖೇಶ್ಗೆ ತುಂಬಾ ಭಯ ಆಗೋಕೆ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ಮೂರ್ಛೆ ತಪ್ಪಿ ಬಿದ್ದಿದ್ದ ಕಾರ್ತಿಕ್ ಮುಖದ ಮೇಲೆ ಮುಖೇಶ್ ನೀರನ್ನು ಹರ್ಚುತ್ತಾನೆ. ಆವಾಗ ಕಾರ್ತಿಕ್ಗೆ ಎಚ್ಚರ ಆಗುತ್ತೆ. ನಂತರ ನಡೆದ ವಿಷಯನೆಲ್ಲ ಮುಖೇಶ್ ಕಾರ್ತಿಕ್ಗೆ ಹೇಳ್ತಾನೆ. ನಂತರ ಮೂರ್ಛೆಯಿಂದ ಎದ್ದ ಕಾರ್ತಿಕ್ ಹೇಳಿದ ಮಾತನ್ನ ಕೇಳಿ ಮುಖೇಶ್ಗೆ ಇನ್ನೂ ತುಂಬಾ ಶಾಕ್ ಆಗುತ್ತೆ. ಹಾಗಾದ್ರೆ ಕಾರ್ತಿಕ್ ಏನ್ ಹೇಳ್ದ ಅಂತ ಹೇಳಿದ್ರೆ, ಮಗ ನಾನು ನಿನ್ನೆ ರಾತ್ರಿ ನಿಮ್ ಮನೆಗೆ ಬರಲಿಲ್ಲ, ಮಗ ನಾನು ನಿನ್ನೆ ರಾತ್ರಿಯಿಂದಲೂ ಕೂಡ ಇಲ್ಲೇ ಮೂರ್ಛೆ ತಪ್ಪಿ ಬಿದ್ದಿದ್ದೇನೆ. ನಿನ್ನೆ ರಾತ್ರಿ ಏನಾಯ್ತಂದ್ರೆ, ನಿನ್ನೆ ರಾತ್ರಿ ಈ ಗುಡಿಸಲ ಹತ್ತಿರ ಆ ಅಜ್ಜಿ ನನಗೆ ಏನೋ ಮಂತ್ರ ಮಾಡೋ ತರ ಮಾಡಿ ನನ್ನನ್ನು ಮೂರ್ಛೆ ತಪ್ಪೋ ಹಾಗೆ ಮಾಡಿದ್ಲು. ಆದರೆ ನನಗೆ ಒಳ ಒಳಗಡೆ ಪ್ರಜ್ಞೆ ಇದ್ದರೂ ಕೂಡ ನನಗೆ ನನ್ನ ಕೈ ಕಾಲ್ಗಳನ್ನ ಅಲ್ಲಾಡ್ಸಕ್ಕೆ ಆಗ್ತಾ ಇರ್ಲಿಲ್ಲ ಕಣೋ, ಒಂಥರ ಸ್ಟ್ರೋಕ್ ಆದಂಗೆ ಆಗಿತ್ತು. ಆದರೆ ಆ ಅಜ್ಜಿ ಏನಿದ್ದಾಳೆ ಅವಳು ನಿಜವಾದ ಮನುಷ್ಯಳಲ್ಲ ಕಣೋ, ಅವಳು ಒಬ್ಬಳು ನರ ಪಿಶಾಚಿ ಅಂತ ಹೇಳುತ್ತಾನೆ. ನಾನು ನಿನ್ನೆ ರಾತ್ರಿ ನೀನು ಹೇಳಿದ ಮಾತನ್ನು ಕೇಳಿದ್ರೆ ಇವತ್ತು ಈ ತರ ಆಗ್ತಿರ್ಲಿಲ್ಲ ಕಣೋ ಅಂತ ಕಾರ್ತಿಕ್ ಮುಖೇಶ್ಗೆ ಹೇಳ್ತಾನೆ. ನಂತರ ಈಗ ಬೇರೆ ಗುಡಿಸಲಿನ ಮುಂದೆ ಕಾರ್ತಿಕ್ನ ರೂಪದಲ್ಲಿರುವ ಆ ಪಿಶಾಚಿ ಕೂತ್ಕೊಂಡಿರ್ತಾಳೆ. ಇವರಿಬ್ಬರಿಗೂ ಈಗ ಬೀಚ್ನಿಂದ ಹೊರಗಡೆ ಹೋಗ್ಬೇಕಂದ್ರೆ ಆ ಗುಡಿಸಲಿನ ಮುಂದೆಯಿಂದನೇ ಹೋಗ್ಬೇಕು. ಇವರಿಬ್ಬರು ಏನ್ ಮಾಡ್ಬೇಕು ಅಂತ ಐಡಿಯಾ ಮಾಡ್ತಾ ಇರ್ಬೇಕಾದ್ರೆ ಇಬ್ರು ಒಂದು ನಿರ್ಧಾರ ಮಾಡ್ತಾರೆ. ಮಗ ಇವಾಗ ಸ್ಟಾರ್ಟ್ ಮಾಡಿ ಎಲ್ಲೂ ನಿಲ್ಲದೆ ಹೊರಗಡೆ ದಾರಿ ಕಾಣೋ ತನಕ ಜೋರಾಗಿ ಓಡೋಗೋಣ ಅಂತ ನಿರ್ಧಾರ ಮಾಡಿ ಇಬ್ಬರು ಆ ಗುಡಿಸಲಿನ ಮುಂದೆಯಿಂದ ಓಡ್ತಾರೆ. ಆದರೆ ಇವರಿಬ್ಬರಿಗೆ ಆ ಗುಡಿಸಲಿನ ಮುಂದೆ ಹಾಗೂ ಗುಡಿಸಲಿನ ಆಸುಪಾಸಲ್ಲಿ ಯಾರು ಕಾಣಲ್ಲ. ಜೋರಾಗಿ ತುಂಬಾ ದೂರ ಓಡೋಗಿ ಒಂದ್ಸಲ ಹಿಂದೆ ತಿರುಗಿ ನೋಡೋಣ ಅಂತ ನೋಡಿದ್ರೆ ಆ ಗುಡಿಸಲಿನ ಬಾಗಿಲಿನ ಹತ್ತಿರ ಒಂದು ಬಿಳಿಯ ಬಟ್ಟೆ ತೊಟ್ಟ ಆ ಪಿಶಾಚಿನಿಯವರನ್ನು ಕೋಪದಿಂದ ನೋಡ್ತಾ ಇರುತ್ತೆ. ಮತ್ತೆ ಹಿಂದೆ ತಿರುಗಿ ನೋಡದೆ ಇವರಿಬ್ಬರು ಮನೆ ಕಡೆಗೆ ಓಡಿ ಬಂದು ಮನೆಯನ್ನ ತಲುಪುತ್ತಾರೆ. ತಮ್ಮ ಮನೆಗೆ ತಲುಪಿದ ಇವರಿಬ್ಬರು ತಮ್ಮೊಂದಿಗೆ ನಡೆದ ಆ ಭಯಾನಕ ವಿಷಯವನ್ನು ತಮ್ಮ ಮನೆಯಲ್ಲಿರುವ ಎಲ್ಲರಿಗೂ ಹೇಳುತ್ತಾರೆ. ನಂತರ ಈ ಮುಖೇಶ್ ಮತ್ತೆ ಕಾರ್ತಿಕ್ ಏನಿರ್ತಾರೆ, ಇವರಿಬ್ಬರಿಗೆ ಒಂದು ವಾರದವರೆಗೆ ಹುಷಾರಿರಲ್ಲ. ತುಂಬಾ ಜ್ವರ ಬಂದು ಬೆಡ್ ಅಲ್ಲೇ ಮಲ್ಕೊಂಡಿರ್ತಾರೆ. ನಂತರ ಇವರಿಬ್ಬರು ಹುಷಾರಾದ್ಮೇಲೆ ಕಾರ್ತಿಕ್ ತನ್ನ ಮನೆಯಾದ ಅಹಮದಾಬಾದ್ಗೆ ಹೋಗ್ತಾನೆ. ಹಾಗೆ ಮುಖೇಶ್ ಮತ್ತೆ ಅವರ ಫ್ಯಾಮಿಲಿ ಇದ್ದಾರೆ. ಇವರು ತಮ್ಮ ಮನೆಯನ್ನ ದುಮಾಸ್ ಬೀಚ್ ಹತ್ತಿರದಿಂದ ಬೇರೆ ಕಡೆಗೆ ಶಿಫ್ಟ್ ಮಾಡ್ತಾರೆ. ನಂತರ ಎಲ್ಲ ಕಳೆದು ಎಲ್ಲ ಸರಿ ಆಯ್ತು. ಆದರೆ ದುಮಾಸ್ ಬೀಚ್ ಇವತ್ತಿಗೂ ಕೂಡ ಸರಿಯಾಗಿಲ್ಲ. ಈ ಗುಜರಾತಿನ ದುಮಾಸ್ ಬೀಚ್ ಏನಿದೆ ಇದು ಡಿಸರ್ವ್ ಮಾಡುತ್ತೆ ಈ ನೇಮ್ ಟ್ಯಾಗ್ನ.
The most haunted beach of India. Definitely ಇದು ಸತ್ಯ. ಯಾಕೆಂದ್ರೆ ಈ ಬೀಚ್ ಏನಿದೆ, ಇದು ಮೊದಲು ಸ್ಮಶಾನವಾಗಿತ್ತು. ಇದು ಕೇವಲ ಸ್ಮಶಾನವಾಗಿರದೆ ಬದಲಾಗಿ ಬೇರೆಯವರನ್ನು ಕೊಂದು ತಂದು ಇಲ್ಲಿ ಹೂಡಲಾಗುತ್ತಿತ್ತು. ಸೊ ಈ ಸ್ಮಶಾನದ ಕಾರಣಕ್ಕೆ ಈ ಬೀಚಿನ ಮರಳೇನಿದೆ, ಇದರ ಬಣ್ಣ ಕಪ್ಪಾಗಲು ಕಾರಣ ಅಂತ ಕೆಲವು ಜನಗಳ ಅಭಿಪ್ರಾಯ. ಸೊ ಈ ಪ್ರದೇಶದಲ್ಲಿ ಹಲವಾರು ಅನ್ಯಾಚುರಲ್ ಡೆತ್ ಆಗಿದೆ. ಸೊ ಅಫ್ಕೋರ್ಸ್ ಅಂತವರ ಆತ್ಮಗಳು ಇಲ್ಲಿ ಅಲೆದಾಡುತ್ತಿರುತ್ತೆ. ಸೊ ಈ ಭೂತ, ಪ್ರೇತ, ಬೇತಾಳ, ಪಿಸಾಚಿ ಹಾಗೂ ಜಿನ್ ಇವುಗಳೆಲ್ಲ ಕೇವಲ ನಂಬರ್ ಎಣಿಕೆಯಲ್ಲಿ ಮಾತ್ರ ಅಸ್ತಿತ್ವದಲ್ಲಿದೆ. ಆದರೆ ಆತ್ಮಗಳು ಇದಕ್ಕಿಂತ ಭಯಾನಕವಾಗಿರುತ್ತೆ.